ಓಂ ಉದ್ಧತೇತಿ ಮೃದಾ ಲಿಪ್ಯಾ ದ್ವಿಷಡಷ್ಟಷಡಕ್ಷರೈಃ ತ್ರಿನಿರ್ಮಜ್ಯಾಪ್ಯ ಸೂಕ್ತೇನ ಪ್ರೋಕ್ಷಯಿತ್ವಾ ಪುನಸ್ತತಃ ಮೃದಾ ಲಿಪ್ಯ ನಿಮಜ್ಜಹ್ತ್ರಿ ತ್ರಿರ್ಜಪೇದಗಮರ್ಷಣಂ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಈ ಶ್ಲೋಕ ನಾವೆಲ್ಲಿ ನೋಡ್ತೀವಿ ಅಂತಂದರೆ, ನಮ್ಮ ಶ್ರೀ ಮಧ್ವಾಚಾರ್ಯರಿಂದ ಉಕ್ತವಾದಂತಹ ಸದಾಚಾರ ಸ್ಮೃತಿಯಲ್ಲಿ ಉಲ್ಲೇಖ ಮಾಡಿರುವಂತಹ ಮಾತು. ಈ ಶ್ಲೋಕದ ಅಭಿಪ್ರಾಯ ಹೇಳೋದು ಯಾವ ಪ್ರಸಂಗ ಅಂತಂದರೆ, ಸದಾಚಾರದಲ್ಲಿ ನಿತ್ಯದಲ್ಲಿ ಬೇಕಾದಂತಹ ಸ್ನಾನದ ಅಂಗವಾದಂತಹ ಮೃದ್ವಿಲೇಪನೆ. ಈ ಚರ್ಚೆ ಯಾಕೆ ಅಥವಾ ಈ ವಿಷಯ ಯಾಕೆ ಅಂತಂದರೆ, ಇವತ್ತಿಗೆ ಬಹಳ ಕೋಲಾಹಲವನ್ನು ಉಂಟು ಮಾಡಿರುವಂಥದ್ದು ಮೃತ್ತಿಕಾ ಧಾರಣೆ. ಅದು ಯಾವ ಮೃತ್ತಿಕೆ ಅಂತ ಬಹಳಷ್ಟು ಜನರಿಗೆ ಗೊತ್ತು. ಆದರೆ ವಿಷಯ ಏನು ಅಂತಂದರೆ, ಮೃತ್ತಿಕಾ ಧಾರಣೆ, ಈ ಗುರುಗಳ ಮೃ ಮೃತ್ತಿಕೆಯನ್ನು ನಾವು ನೋಡ್ತೀವಿ ಇವತ್ತಿಗೆ ಧಾರಣೆ ಮಾಡೋದು. ಅದು ನಾವು ಯಾವ ಪರಂಪರೆ ಮತ್ತೊಂದು ನಾನು ಯಾವುದೂ ಹೇಳೋದಿಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಉಲ್ಲೇಖನೂ ಉಂಟು. ಯಾವುದು? ಯನ್ಮೃತ್ತಿಕಾ ದರ್ಶನ ಮಾತ್ರ ಭೀತಃ ಕ್ವಚಿತ್ ಪಿಶಾಚಸ್ತದನುವೃತೇಭ್ಯಃ ದತ್ವಾದನಂ ವಾಂಛಿತಮಾಪತಸ್ಯ ತೈರ್ಮಾರ್ಜಿತಾಯ ಮಚಿರೇಣ ಮುಕ್ತಿಂ ಅಂತ ವ್ಯಾಸರಾಜರ ಸ್ತೋತ್ರದಲ್ಲೂ ಉಲ್ಲೇಖ ಉಂಟು. ಹಾಗೆ ರಾಯರದಲ್ಲೂ ಉಂಟು. ಯದ್ವೃಂದಾವನ ಸಪ್ರದಕ್ಷಿಣ ನಮಸ್ಕಾರಾಭಿಷೇಕ ಸ್ತುತಿ ಧ್ಯಾನಾರಾಧನ ಮೃದ್ವಿಲೇಪನ ಮುಖಾನೇಕೋಪಚಾರಾನ್ ಸದಾ. ಹೀಗಾಗಿ ಗುರುಗಳ ಮೃತ್ತಿಕೆ ಧಾರಣೆ ಮಾಡೋದು ಖಂಡಿತ ತಪ್ಪಲ್ಲ. ಹೀಗಾಗಿ ಅವಶ್ಯಕತೆ ಅದು ಸಾಂಪ್ರದಾಯಿಕವಾಗಿ ಹೋಗ್ಬೋದು. ವಿಧಿಯಲ್ಲಿ ಮೌನವನ್ನು ವಹಿಸುತ್ತೋ ಆ ವಿಧಿಗೆ ಬಾಧಕವಾದದ್ದಲ್ಲದೆ ಆದರೆ ಆ ಸಂಪ್ರದಾಯವನ್ನು ನಾವು ಒಪ್ಪಿ ಒಪ್ಪಿಕೊಳ್ಳಬಹುದು. ಆದರೆ ವಿಧಿ ಅಡ್ಡ ಹಾಕಿದಾಗ ಸಂಪ್ರದಾಯ ಹೇಳಿದ್ರೆ ಅದು ಖಂಡಿತ ಬಾಧಕ ಆಗತ್ತೆ. ಹೀಗಾಗಿ ಇಲ್ಲಿ ಗುರುಗಳ ಮೃತ್ತಿಕಾ ಧಾರಣೆ ಮಾಡೋದು ತಪ್ಪಿಲ್ಲ, ಖಂಡಿತ ತಪ್ಪಿಲ್ಲ. ಅದನ್ನು ಧಾರಣೆ ಮಾಡಲಿ, ಅವಶ್ಯ ಧಾರಣೆ ಮಾಡಲಿ. ಆದರೆ ನಮ್ಮ ವಿಧಿ ಹೇಳುವಂತಹ ಮೃ ಮೃತ್ ಮೃತ್ತಿಕಾ ಲೇಪನ ಯಾವುದು ಅಂತಂದರೆ, ನಿತ್ಯ ಸ್ನಾನದ ಅಂಗಭೂತವಾದಂತಹ ತುಳಸಿ ಮೃತ್ತಿಕೆ. ಈ ಮೃತ್ತಿಕೆಯನ್ನು ಧಾರಣೆ ಮಾಡದೆ ನಾವು ಈ ಮೃತ್ತಿಕೆ ಧಾರಣೆ ಮಾಡೋದ್ರಿಂದ ವಿಧಿಯನ್ನು ಬಿಟ್ಟು ಸಂಪ್ರದಾಯವನ್ನು ಒಪ್ಪಿಕೊಂಡಂತೆ ಆಗುತ್ತೆ. ಯಾಕೆಂತಂದರೆ ಆ ಮೃದ್ವಿಲೇಪನಕ್ಕೆ ಆ ವೇದ ಮಂತ್ರ ಯದ್ ಮೃತ್ತಿಕ ಉದ್ರತಾಸಿ ವರಾಹೇಣ ಕೃಷ್ಣೇನ ವ ಶತಬಾಹುನ, ಈ ಮಂತ್ರ ಈ ಒಂದು ಈ ಮಂತ್ರದಿಂದ ನಾವು ಮೃತ್ತಿಕೆಯನ್ನು ಧಾರಣೆ ಮಾಡಿಕೊಳ್ಬೇಕು. ಆದರೆ ಈ ವಿಧಿಯನ್ನು ಬಿಟ್ಟು ಸಂಪ್ರದಾಯವನ್ನು ಒಪ್ಪೋದ್ರಿಂದ ನಮಗೆ ಹೆಚ್ಚು ಬಾಧಕವೇ ಹೊರತಾಗಿ ಫಲಪ್ರದ ಅಲ್ಲ. ಹೀಗಾಗಿ ಮೃತ್ತಿಕೆ ಧಾರಣೆ, ಗುರುಗಳ ಮೃತ್ತಿಕೆ ಖಂಡಿತ ಅವಶ್ಯವಾಗಿ ಧಾರಣೆ ಮಾಡಿ. ಆದರೆ ನಿತ್ಯ ಸ್ನಾನದ ಅಂಗಭೂತವಾದ ಮಲಸ್ನಾನ ಎಂದು ಕರೆಯಲ್ಪಡುವಂತಹ ಈ ಮೃತ್ತಿಕೆಯನ್ನು, ತುಳಸಿ ಮೃತ್ತಿಕೆಯನ್ನು ಧಾರಣೆ ಮಾಡದೆ ಸ್ನಾನ ಸ್ನಾನ ಅನಿಸಿಕೊಳ್ಳೋದಿಲ್ಲ. ಹೀಗಾಗಿ ಮೃತ್ತಿಕೆಯ ಮೃತ್ತಿಕಾ ಧಾರಣೆಯ ಕೋಲಾಹಲದಲ್ಲಿ ಅತಿ ವಿಶೇಷವಾದ ಅಂಗಭೂತವಾದ ಈ ತುಳಸಿ ಮೃತ್ತಿಕೆಯನ್ನು ಅವಶ್ಯವಾಗಿ ಧಾರಣೆ ಮಾಡೋದ್ರಿಂದ ನಮಗೆ ವಿಧಿಯನ್ನು ತಪ್ಪಿಸಿದ ತಪ್ಪಿಸದೆ ನಾವದನ್ನು ಮಾನ್ ಮನ್ನಣೆಯನ್ನು ಕೊಟ್ಟು ಆಮೇಲೆ ಗುರುಗಳ ಮೃತ್ತಿಕೆಯನ್ನು ಧಾರಣೆ ಮಾಡೋದ್ರಿಂದ ಖಂಡಿತ ತಪ್ಪಿಲ್ಲ. ಹೀಗಾಗಿ ಧಾರಣೆ ಮಾಡೋದ್ರಲ್ಲಿ ನಮ್ಮ ಶ್ರೇಯಸ್ಸನ್ನು ನಾವು ಕಾಣಬಹುದು ಅಂತ ಹೇಳ್ತಾ ಮತ್ತೊಂದು ಭೇಟಿಯಲ್ಲಿ ಸಿಗುವ. ಹರೇ.